ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂಥೇಳಿ ನಾ ತಿಳ್ಕೊಳತ್ತೀನಿ ರೀ. ನಾನು ಕೂಡ ತುಂಬಾ ಆರಾಮದೀನಿ ನೋಡ್ರಿ. ಇವತ್ತಿನ ವಿಡಿಯೋ ಏನಂಥೇಳಿ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಿ, ನಿಮಗೆ ಗೊತ್ತೇ ಇರ್ತೈತಿ. ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಬ್ಸ್ಕ್ರೈಬ್ ಮಾಡೋದಂತ್ರ ಏನಾಕೈತೆ ಅಂದ್ರೆ ನಾ ಹಾಕ್ತಿರುವ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತೆ ನೋಡ್ರಿ. ವಿಡಿಯೋ ಏನಾರ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಆಮೇಲೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. ಆಮೇಲೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ, ಹೆಂಗಿದೆ ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತು ನಿಮ್ಗೆ ಬೇಕಾಗಿದ್ದು ವಿಡಿಯೋದ ಕಮೆಂಟ್ ಮಾಡಿರಿ, ನಾನು ಅದ್ರ ಬಗ್ಗೆ ಮಾಡಿ ಹಾಕ್ತೀನಿ. ಯಾವುದೇ ಆಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು, ಹೇರ್ ಕೇರ್ ಬಗ್ಗೆ ಆಗಿರ್ಬೋದು, ಸ್ಕಿನ್ ಕೇರ್ ಬಗ್ಗೆ ಆಗಿರ್ಬೋದು, ಏನೇ ಕಮೆಂಟ್ ಮಾಡ್ರು ನಾನು ಮಾಡೋಕೆ ಟ್ರೈ ಮಾಡ್ತೇನೆ. ಪ್ಲೀಸ್ ಇವತ್ತಿನ ವಿಡಿಯೋ ಸ್ಕಿಪ್ ಮಾಡಲ್ಲ ನೋಡ್ರಿ. ವಿಡಿಯೋ ಸ್ಟಾರ್ಟ್ ಮಾಡೋನು ಬರ್ರಿ. ಬರ್ರಿ, ಇವತ್ತಿನ ವಿಡಿಯೋ ಮಾಡೋಕೆ ಯಾವ್ಯಾವ ಸಾಮಗ್ರಿ ಬೇಕಂಥೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಜಾಸ್ತಿ ಏನು ವಸ್ತು ಬೇಕಾಗಂಗಿಲ್ಲ. ಇದು ವಿಟಮಿನ್ ಸಿ ಕ್ಯಾಪ್ಸುಲ್ ಐತಿ. ಇದು ನಿಮ್ಗೆ ಎಲ್ಲ ಮೆಡಿಕಲ್ ಶಾಪ್ ಒಳಗೆ ಸಿಕ್ಕ ಸಿಗ್ತೈತಿ. ಇದ್ರ ಬೆಲೆ ಫೋರ್ಟಿ ರುಪಿ ಏನೋ ಐತಿ ಟೆನ್ ಕ್ಯಾಪ್ಸುಲ್ಗೆ. ಇದ್ರೊಳಗೆ ಟೆನ್ ಇಲ್ಲ ಟ್ವೆಂಟಿ ಐತಲ್ರಿ. ಅದಕ್ಕೆ ಎಷ್ಟು ಕೊಟ್ಟಿದ್ದೀವಿ ಅಂದ್ರೆ ನಾವು ಎಂಬತ್ತಾರು ಐತ್ರಿ ಇದು. ಗೊತ್ತಿಲ್ಲ, ನಾನು ಫಸ್ಟ್ ಟೆನ್ ತಂದಾಗ ನಲ್ವತ್ತಿತ್ತು, ಇವಾಗ ನಮ್ಮ ಹಸ್ಬೆಂಡ್ ತಂದಿದ್ದಾರೆ ಎಂಬತ್ತಾರು ಐತಿ. ಎಷ್ಟು ಕೊಟ್ಟಾರಂಥೇಳಿ ನನಗೆ ಗೊತ್ತಿಲ್ಲ. ಮತ್ತು ಏನು ಬೇಕು ಅಂಥೇಳಿ ನಿಮ್ಗೆ ತೋರಿಸ್ತೀನಿ ರೀ. ಮತ್ತು ರೀ ರೋಸ್ ವಾಟ್ರ್ ಬೇಕು ನೋಡಿರಿ. ರೋಸ್ ವಾಟ್ರ ಇದ್ರೂ ಜಾಸ್ತಿ ಬೆಲೆ ಏನಿಲ್ಲ, ಇದ್ರದ್ದು ಅಷ್ಟು ಹತ್ತು ರೂಪಾಯಿ ಕೊಟ್ಟರು ಸಿಗ್ತೈತಿ ಇದು. ಆಮೇಲೆ ಅಲೋವಿರಾ ಜೆಲ್ ತಗೋರಿ. ನಿಮ್ಮ ಹತ್ರ ಗಿಡ ಇತ್ತಂದ್ರೆ ಅದ್ರ ಜೆಲ್ ತಗೊಳ್ಬೋದು, ಇಲ್ಲ ಅಂತಂದ್ರೆ ಇದ್ರ ತಗೊಳ್ಬಹುದು. ಇದ್ರಕ್ಕಿಂತ ಬೆಟ್ರ ಅದ ರೀ, ಇತ್ತಂದ್ರೆ ಅದನ್ನ ತಗೊಳ್ರಿ. ಆಮೇಲೆ ಇದನ್ನು ಹೆಂಗೆ ಏನು ಅಂಥೇಳಿ ನಾನು ನಿಮ್ಗೆ ಪೂರ್ತಿ ಡೀಟೇಲಾಗಿ ಹೇಳ್ತೀನಿ. ನಾವು ಯಾವುದೇ ಕ್ರೀಮ್ ಹಚ್ಕೊಂಡ್ರು ಆಮೇಲೆ ಏನೇ ಮಾಡಿಕೊಂಡ್ರು ನಮಗೆ ಡಾರ್ಕ್ ಸರ್ಕಲ್ ಹೋಗತ್ತಿಲ್ಲ. ಆಮೇಲೆ ಪಿಗ್ಮೆಂಟೇಷನ್ ಇಲ್ಲಿ ಎಲ್ಲ ಡಾರ್ಕ್ ಆಗಿರ್ತೈತಿ, ಈಗ ಮುಖ ಎಲ್ಲ ಒಣಗ್ದಂಗೆ ಆಗಿರ್ತೈತಿ, ಫುಲ್ ಡ್ರೈ ಆಗಿರ್ತೈತಿ. ಆಮೇಲೆ ಬಿಸ್ಲಿಗೆ ಹೋಗಿ ಬರ್ತೀವಿ, ಆಮೇಲೆ ಅವಾಗೆಲ್ಲ ಕಪ್ಪು ಆಕ್ಕೈತಿ. ಅದಕ್ಕೆ ನಾವು ಯಾವ ಥರ ಇದನ್ನ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು ಅಂಥೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಬರ್ರಿ, ನಾನು ಫೇಸ್ ಪ್ಯಾಕ್ ಯಾವ ಥರ ರೆಡಿ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿರಿ. ಇವು ಕ್ಯಾಪ್ಸುಲ್ ತೊಗೋಬೇಕು.
ಇದು ನಾನು ಯೂಸ್ ಮಾಡತ್ತಿದ್ದ ವಿಟಮಿನ್ ಸಿ ಇದೆ. ನಿಮ್ಮ ಹತ್ರ ಏನಾದರೂ ವಿಟಮಿನ್ ಇ ಇದ್ರೆ ಅದನ್ನೂ ಕೂಡ ನೀನು ಯೂಸ್ ಮಾಡ್ಕೋಬಹುದು ನೋಡ್ರಿ.
ನಾನು ಇದನ್ನು ಪಿನ್ ತೊಗೊಂಡ ಚುಚ್ಚಿ ತೆಗಿಲಾತನ್ರಿ ಇದ್ರೊಳಗಿನ ಆಯಿಲ. ನೀವು ಇದು ಕೂಡ ಕಟ್ ಕೂಡ ಮಾಡ್ಕೊಳ್ಬೋದು ನೋಡ್ರಿ. ಈ ಥರ ನೀವು ಕಟ್ ಮಾಡ್ಕೊಳ್ಬೋದು. ಈಗ ನೋಡ್ರಿ ಹಿಂಗೆ ಬರ್ತೈತಿದ.
ಪಿನ್ನ ಚುಚ್ಚಿ ನಾನು ತಕ್ಕೊಂಡೆಲ್ಲ. ಪಿನ್ನ ಏನಾಗಿರಬೇಕು, ಹೊಸಾದಿರಬೇಕು, ಜಂಗು ಹತ್ತಿರಬಾರ್ದು.
ನಾನು ತ್ರೀ ಟ್ಯಾಬ್ಲೆಟ ಕಟ್ ಮಾಡಿ ತೊಗೊಂಡನು. ನಿಮಗೆ ತ್ರೀ ಆರ್ ಫೋರ್ ಎಷ್ಟು ಬೇಕಲ್ಲ ಅಷ್ಟು ನೀವು ತೊಗೋಬಹುದು. ನಾನು ಮೂರ ಕಟ್ ಮಾಡಿ ತೊಗೊಂಡನ್ರಿ.
ಒಂದು ಸ್ಪೂನ ಅಲೋವೆರಾ ಜೆಲ್ ಹಾಕೊಳತ್ತೇನೆ ನಾನು. ಆಮೇಲೆ ಸ್ವಲ್ಪ ರೋಸ್ ವಾಟರ್ ಸೇರಿಸ್ಕೋತೀನಿ ಈಗ. ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದೆಲ್ಲ ಹಾಕಿ. ಇದನ್ನು ನಿಮ್ಗೆ ಡೈಲಿ ಹಚ್ಕೊಳ್ಳೋದು ಆಗ್ಲಿಕ್ಕಂದ್ರೆ ಒನ್ ಡೇ ಬಿಟ್ಟು ಒನ್ ಡೇ ಯೂಸ್ ಮಾಡ್ಬೋದು. ಇದನ್ನು ತ್ರೀ ಮಂತ್ಸ್ ಯೂಸ್ ಮಾಡ್ರಂದ್ರೆ ನಿಮ್ಗೆ ರಿಸಲ್ಟ್ ಗೊತ್ತಾಕೈತಿ. ನಾವು ಎಷ್ಟೇ ಕ್ರೀಮ್ ಯೂಸ್ ಮಾಡ್ರು ನಮ್ಗೆ ಡಾರ್ಕ್ ಸರ್ಕಲ್ ಹೋಗತ್ತಿಲ್ಲ, ಏನು ಗ್ಲೋ ಇಲ್ಲ, ಆಮೇಲೆ ಡಲ್ ಐತೆ ನಮ್ಮ ಫೇಸ್, ಆಮೇಲೆ ಬಂಗ ಬಂಗ್ ಬಂಗ್ ಜಲ್ದಿ ಕಡಿಮೆ ಆಕೈತ್ರಿ. ಇದಕ್ಕೆ ಇವು ಇದೆಲ್ಲ ಕಡಿಮೆ ಮಾಡ್ತೈತ್ರಿ. ಒಬ್ರು ಸಿಸ್ಟರ ನನಗೆ ಕಮೆಂಟ್ ಹಾಕಿದ್ರು, ಯಾವ್ದು ಡೇ ಕ್ರೀಮ್ ಹಾಕ್ರಿ ಅಂಥೇಳಿ. ಅದಕ್ಕೆ ನಾನು ಈ ಥರ ಫೇಸ್ ಪ್ಯಾಕ ಮಾಡ್ಕೊಂಡು ಹಚ್ಕೋರಿ, ನಿಮ್ಗೆ ಕಡಿಮೆ ಆಕೈತಿ. ಇದನ್ನು ಡೇ ಆದರೂ ಹಚ್ಕೋಬೋದು, ನೈಟ್ ಆದರೂ ಹಚ್ಕೊಳ್ಬೋದು. ಇವಾಗ ನಾನು ಅಪ್ಲೈ ಮಾಡೋದನ್ನು ತೋರಿಸ್ತೀನಿ ಬರ್ರಿ.
ಈಗೆಲ್ಲ ಮಿಕ್ಸ್ ಮಾಡಿಂದ ಯಾವ ಥರ ಯಾವ ಥರ ಆಗೈತೆ ಅಂಥೇಳಿ ನೀವು ನೋಡ್ತಿರ್ಬೋದು. ನೋಡ್ರಿ, ಇದು ಈ ಥರ ಆಗೈತಿ. ನಾನು ಎಲ್ಲ ಮಿಕ್ಸ್ ಮಾಡಿಲ್ಲ, ಮೂರು ಹಿಂಗಾಗೈತೆ ನೋಡ್ರಿ.
ಬರ್ರಿ ಇವಾಗ ಅಪ್ಲೈ ಮಾಡೋಣಂತ. ನಾನು ಫೇಸ ಎಲ್ಲ ನೀರು ಹಾಕಿ ತೊಳ್ಕೊಂಡು ಬಂದೇನಿ. ನೀವು ಯಾವುದೇ ಫೇಸ್ ಪ್ಯಾಕ್ ಕ್ರೀಮ್ ಆಗಿರ್ಬೋದು ಏನೇ ಹಚ್ಕೋಕ್ಕಿಂತ ಮುಂಚಿತವಾಗಿ ಫಸ್ಟ ಫೇಸ್ನ ತೊಳ್ಕೊರಿ. ಯಾಕಂದ್ರೆ ಡಸ್ಟ್ ಕೂತಿರ್ತೈತಿ, ನೀವು ಹೊರಗದು ಹೋಗಿ ಬಂದಿರ್ತೀರಲ್ಲ, ಅದಕ್ಕಾಗಿ ಧೂಳ ಏನರ ಕೂತಿರ್ತೈತಿ. ಅದಕ್ಕೆ ನಾವು ಹಂಗೆ ಫೇಸ್ ಪ್ಯಾಕ್ ಆಗಿರ್ಬೋದು, ಫೇಸ್ ಕ್ರೀಮ್ ಆಗಿರ್ಬೋದು ಅಪ್ಲೈ ಮಾಡ್ರೆ ಮತ್ತು ನಮ್ಮ ಸ್ಕಿನ್ ಹಾಳಾಗ್ತೈತಿ. ಅದಕ್ಕಾಗಿ ಫೇಸ್ ವಾಶ್ ಮಾಡ್ಕೊಂಡು ಕ್ರೀಮ ಅಪ್ಲೈ ಮಾಡಬೇಕು. ನಾನು ಇವಾಗ ತೊಳ್ಕೊಂಡು ಕೂತನು ಇದನ್ನು ಅಪ್ಲೈ ಮಾಡಾತೇನೆ ನೋಡ್ರಿ. ನಿಮಗೆ ಎಲ್ಲಿ ಜಾಸ್ತಿ ಡಾರ್ಕ್ ಡಾರ್ಕ್ ಆಗಿರ್ತೈತಿಲ್ಲ ಅಲ್ಲಿ ಯೂಸ್ ಮಾಡ್ಬೋದು. ವಿಟಾಮಿನ್ ಸಿ ಐತಲ್ರಿ, ನಮ್ಮ ಸ್ಕಿನ್ನನ್ನು ಗ್ಲೋ ಆಗಿ ಮಾಡ್ತೈತಿ ನೋಡ್ರಿ. ಆಮೇಲೆ ವಿಟಾಮಿನ್ ಸಿ ಆಗಿರ್ಬೋದು, ಇ ಆಗಿರ್ಬೋದು, ಹೇರ್ಗಾಗಿರ್ಬೋದು, ನಮ್ಮ ಫೇಸ್ಗಾಗಿರ್ಬೋದು ಚಲೋ ಐತ್ರಿ ಇದು.
ಜಾಸ್ತಿ ಡಾರ್ಕ್ ಆಗಿರ್ತೈತಿಲ್ಲ ಅಲ್ಲಿ ಅಪ್ಲೈ ಮಾಡ್ಕೊರಿ. ನನಗೂ ಇಲ್ಲಿ ಡಾರ್ಕ್ ಸರ್ಕಲ್ ಆಗೈತೆ ನೋಡ್ರಿ, ನಾನು ಅಲ್ಲಿ ಅಪ್ಲೈ ಮಾಡಾತ್ನು. ಇದನ್ನು ಹಚ್ಕೊಂಡು ಮಸಾಜ್ ಮಾಡ್ಕೋಬೇಕ್ರಿ ಹಿಂಗೆ.
ನೀವು ಈ ಥರ ಫೇಸ್ ಪ್ಯಾಕ್ನ ಮನೆಯಲ್ಲಿ ಮಾಡ್ಕೊಂಡು ಟ್ರೈ ಮಾಡಿರಿ. ಯಾವ ಥರ ಇದೆ ಅಂಥೇಳಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿರಿ. ಫುಲ್ ಎಲ್ಲ ಮಸಾಜ್ ಮಾಡ್ಕೋಬೇಕ್ರಿ. ಫೇಸ್ ಪ್ಯಾಕ್ ಆಗಿರ್ಬೋದು, ಕ್ರೀಮ್ ಆಗಿರ್ಬೋದು, ಕುತ್ತಿಗೆಗೆ ಕಿವಿಗೆ ಬಿಟ್ಟಿವಂದ್ರೆ ಚಂದ ಕಾಣಿಸಂಗಿಲ್ಲ. ಮುಖಕ್ಕೆ ಕಟ್ಟ ಹಚ್ಕೊಂಡಿವಂದ್ರೆ ಮುಖ ಬೆಳಗ, ಆಮೇಲೆ ಕುತ್ತಿಗೆ ಕಿವಿ ಕಪ್ಪ ಆಕೈತ್ರಿ. ಅದಕ್ಕಾಗಿ ನಾವು ಕ್ರೀಮ್ ಆಗಿರ್ಬೋದು, ಫೇಸ್ ಪ್ಯಾಕ್ ಆಗಿರ್ಬೋದು, ಕುತ್ತಿಗೆಗೆ ಅಥವಾ ಕಿವಿಗೆ ಹಚ್ಕೊಳ್ರಿ. ನಿಮ್ಗೆ ಡಾರ್ಕ್ ಸರ್ಕಲ್ಸ್ ಜಾಸ್ತಿ ಆಗಿರ್ತೈತಿಲ್ಲ ಅಲ್ಲಿ ಹಚ್ಕೋರಿ. ಆಮೇಲೆ ಕಲಿ ಕೂತಿರ್ತಾವಲ್ಲ ಗುಳ್ಳೆಯಾಗಿ, ಅಲ್ಲಿ ಅಪ್ಲೈ ಜಾಸ್ತಿ ಮಾಡ್ಕೋರಿ. ನೋಡಿರಿ, ನಾನು ಡಾರ್ಕ್ ಸರ್ಕಲ್ ನನಗೆ ಜಾಸ್ತಿ ಐತಿ, ಅಲ್ಲಿ ಅಪ್ಲೈ ಮಾಡಾತನು.
ಯಾವುದೇ ಫೇಸ್ ಪ್ಯಾಕ್ ಹಾಕಿರು ನಾವು ಅದನ್ನು ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಬಿಟ್ಟು ತೊಳ್ಕೊಬೇಕು. ಯಾವ್ದು ಬೇಕಾದರೂ ಫೇಸ್ ಪ್ಯಾಕ್ ಹಾಕ್ರಿ ನೀವು, ಹದಿನೈದು ಆರು ಇಪ್ಪತ್ತು ನಿಮಿಷ ಬಿಟ್ಟು ತೊಳ್ಕೊರಿ. ಆಮೇಲೆ ಯಾವುದೇ ಫೇಸ್ ಪ್ಯಾಕ್ ಹಾಕಿರು ಅದನ್ನು ತಣ್ಣೀರ್ಲೇನ ತೊಳ್ಕೊಬೇಕು, ಬಿಸಿನೀರನ್ನ ಯೂಸ್ ಮಾಡಬಾರ್ದು. ಆಮೇಲೆ ನಿಮಗೆ ಈ ವಿಡಿಯೋ ಏನಾರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ. ಆಮೇಲೆ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ ಈ ವಿಡಿಯೋನ, ಹೆಂಗಿದೆ ಅಂಥೇಳಿ ಕಮೆಂಟ್ನು ಮಾಡಿರಿ. ನಾವು ಸುಮ್ಮನೆ ಪಾರ್ಲರ್ಗೆ ಹೋದಿವಂದ್ರೆ ಫೇಶಿಯಲ್ ಮಾಡಿಸ್ಕೋಬೇಕಂದ್ರೂ ಸಾವಿರ ರೂಪಾಯಿ ಹಿಡಿದು ಸ್ಟಾರ್ಟಿಂಗ್ ಐತಿ. ನಾವು ಮಿಡಲ್ ಕ್ಲಾಸ್ ಜನ ಅಂತೂ ಅಷ್ಟು ಲೋ ಕ್ವಾಲಿಟಿ ಒಳಗೆ ನೋಡ್ತಿರ್ತೀವಿ. ಸಾವಿರ ರೂಪಾಯಿ ಸುಮ್ಮನೆ ಸಾವಿರ ರೂಪಾಯಿ ಯಾಕೆ ವೇಸ್ಟ್ ಮಾಡಿದ್ರಿ? ಇಷ್ಟು ಹತ್ತು ಕ್ಯಾಪ್ಸುಲ್ ತೊಗೊಂಡಿವಿ ಅಂದ್ರೆ ನಲ್ವತ್ತು ರೂಪಾಯಿ. ಆಮೇಲೆ ಇದೊಂದು ಹತ್ತು ಇಪ್ಪತ್ತು ಹಿಡಿದ್ರು ಒಂದು ಅರವತ್ತು. ಅಲೋವಿರಾ ಜೆಲ್ ಇತ್ತಂದ್ರೆ ನೀವು ಮನ್ಯಾಗಿಂದ ಯೂಸ್ ಮಾಡ್ಬೋದು. ಇಷ್ಟರೊಳಗೆ ನಾವು ಒಂದು ವೀಕ್ ಆಗಷ್ಟ ಮನ್ಯಾಗ ಮಾಡ್ಕೊಂಡು ಹಚ್ಕೋಬೋದು ರೀ. ವ ಟೂ ಟ್ಯಾಬ್ಲೆಟ್ಸ ಒನ್ ಡೇ. ಆಮೇಲೆ ಒಂದು ಸ್ಪೂನ್ ಅಷ್ಟು ಅಲೋವಿರಾ ಜೆಲ್ಲ, ಒಂದು ಸ್ವಲ್ಪ ರೋಸ್ ವಾಟ್ರ್ ಹಾಕೊಂಡಿವಿ ಅಂದ್ರೆ ಮುಗೀತು ರೀ. ಇದಕ್ಕೆ ನಾವು ಮನ್ಯಾಗ ಒಂದು ಫೇಸ್ ಪ್ಯಾಕ್ ರೆಡಿ ಆಕೈತಿ. ನಮ್ಮ ಮನ್ಯಾಗ ನಮ್ಮ ತಂಗಿಗಳ್ಗೆ ಮಾಡ್ಬೋದು, ನಮ್ಮ ಮನ್ಯಾಗ ಯಾರಾದರೂ ಇದ್ರೆ ಅವ್ರಿಗೆ ಮಾಡ್ಬೋದು. ಸುಮ್ಮನೆ ಯಾಕೆ ಖರ್ಚು ಮಾಡಿದ್ರಿ, ಮನ್ಯಾಗ ಮಾಡ್ಕೊಳ್ಬೋದು ನೋಡಿರಿ. ಈ ಫೇಸ್ ಪ್ಯಾಕ್ನ ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಮೆನ್ಸ್ ಆಗಿರ್ಬೋದು, ವುಮನ್ಸ್ ಆಗಿರ್ಬೋದು. ಯಾರು ವಿಟಮಿನ್ ಸಿ ರೀ, ನಮ್ಮ ಹೇರ್ಗೂ ಚಲೋ ಆದ್ರಿ, ನಮ್ಮ ಹೇರ್ ಸ್ಮೂತ್ ಆಗಕ್ಕೂ ಚಲೋ ಆಕೈತಿ, ನಮ್ಮ ಸ್ಕಿನ್ ಗ್ಲೋ ಆಗಕ್ಕೂ ಯೂಸ್ ಐತ್ರಿ. ಬರ್ರಿ, ಈಗ ನಾನು ಇದೆಲ್ಲ ಫುಲ್ ಒಣಗಿ ಆಯಿಲ್ ಆಯಿಲ್ ಆಗೈತೆ ನೋಡ್ರಿ. ಈ ಥರ ಎಲ್ಲ ಒಣಗೈತಿ, ಹ ಅಂಟ್ಕೊಂಡೈತೆ ನೋಡ. ಈಗ ನಾನು ತೊಳ್ಕೊಂಡು ಬರ್ತನು.
ನೀವು ನೋಡ್ತಾ ಇರ್ಬೋದ್ರಿ, ನಾನು ಇವಾಗ ಮುಖ ಕ್ಲೀನ್ ಮಾಡ್ಕೊಂಡು ಬನ್ನಿ.
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ವಿಡಿಯೋಕ್ಕೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye bye.